ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಏನಪ್ಪ ಕೆಲಸ ಅಂತ ಹೇಳಿದ್ರೆ, ನಮ್ಮ ರೂಟೋವೇಟ್ರದ್ದು ಸ್ವಲ್ಪ ಆಯಿಲ್ ಸೀಲ್ ಹೋಗಿತ್ತು. ತೋರಿಸ್ತೀನಿ ಬನ್ನಿ ಯಾವುದು ಅಂತ. ನೋಡಿ, ಈ ಕಡೆ ಸೈಡಿಂದು, ಲೆಫ್ಟ್ ಸೈಡಿಂದು ನಿನ್ನೆ ನಿನ್ನೆ ಉಕ್ಕಿ ಉತ್ತಿತ್ತು. ನೈಟ್ ಬಂದು ನಿಲ್ಲಿಸಿದ ಮೇಲೆ ಆಯಿಲೆಲ್ಲ ಲೀಕ್ ಆಗಿತ್ತು. ಅದಕ್ಕೆ ಆಯಿಲ್ ಸೀಲ್ ಹಾಕ್ಸೋಣ ಅಂತ ಇಲ್ಲಿ ವರ್ಕ್ಶಾಪ್ ಹತ್ರ ತಗೊಂಡು ಬಂದಿದ್ದೀವಿ. ಆದರೆ ವರ್ಕ್ಶಾಪರ್ ಇನ್ನೂ ಬಂದಿಲ್ಲ. ನಾನು ಅವರಿಗೆ ಬರಲಿ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದಮೇಲೆ ಬಿಚ್ಬಿಟ್ಟು ಸ್ವಲ್ಪ ಉಕ್ಕೆ ಇದೆ ಇವತ್ತು, ಬಂದ್ಬಿಟ್ಟು ಪಟ್ಟ ಅಂತ ಫಿಟ್ ಮಾಡಿಸ್ಕೊಂಡು ಆಯಿಲ್ ಸೀಲ್ನ ಹೋಗ್ಬೇಕು. ಉಕ್ಕೆ ಇದೆ ಗಾಡಿಗೆ. ಪಾರ್ಟಿ ಆಲ್ರೆಡಿ ಮನೆ ಹತ್ರ ಬಂದ್ಬಿಟ್ಟು ಕರೆದೋದ್ರು. ಇನ್ನು ಇವ್ರು ಎಷ್ಟು ಗಂಟೆಗೆ ಬರ್ತಾರೋ ಅಂತ ಗೊತ್ತಿಲ್ಲ ಬೇರೆ. ಬೇಗ ಬಂದರೆ ಫಿಟ್ ಮಾಡಿಸ್ಕೊಂಡು ಬೇಗ ತಗೊಂಡು ಉಕ್ಕೆ ಹೊಡಿಬೇಕು. ಇನ್ನೊಂದ್ಸಲಿ ಹೋದರೆ ಇನ್ನೊಂದ್ಸಲಿ ಬೇರೆ ಆರ್ಡ್ರುಗಳು ಕೊಡಲ್ಲ ಜನಗಳು, ಅದಕ್ಕೋಸ್ಕರ ಅಷ್ಟೇ. ಆಯಿಲ್ ಸೀಲ್ ಹಾಕೋದಕ್ಕೆ ಒಳಗಡೆ ಪೂರ್ತಿ ಎಲ್ಲ ಬಿಚ್ಕೊಂಡಿದ್ದಾರೆ. ಆಯಿಲ್ ಸೀಲ್ ಏನಕ್ಕಪ್ಪ ಹೋಗಿರೋದು ಅಂದರೆ ಒಳಗಡೆ ಮಣ್ಣು ಹೋಗಿ ಈ ಥರ ಆಗಿರೋದು. ಅದಕ್ಕೋಸ್ಕರ ನಮ್ಮ ಅಪ್ಪಾಜಿ ಒಳಗಡೆ ಮಣ್ಣೆಲ್ಲ ತೆಗಿತಾ ಇದ್ದಾರೆ. ಅಲ್ಲಿ ನೋಡ್ಬೋದು, ಅದೇ ಜಾಗದಲ್ಲಿ ಆಯಿಲ್ ಸೀಲ್ ಹಾಕೋದು. ಅಲ್ಲಿ ಪೂರ್ತಿ ಮಣ್ಣೆಲ್ಲ ಕ್ಲೀನ್ ಮಾಡಬೇಕು, ಆಮೇಲೆ ಹಾಕ್ತಾರೆ. ಆಯಿಲ್ ಸೀಲ್ ಹಾಕೋದಕ್ಕೆ ಗೇರ್ಗಳೆಲ್ಲ ಬಿಚ್ಕೊಂಡಿದ್ರು. ಅದ್ರ ಜೊತೆನೇ ಆಯಿಲ್ ಚೇಂಜ್ ಎಲ್ಲ ಮಾಡ್ಸೋಣ ಅಂತ ಪೂರ್ತಿ ಸೆಟ್ ಎಲ್ಲ ಬಿಚ್ಕೊಂಡ್ರು. ಇದೇನೇ ಅದ್ರ ಒಳಗಡೆ ಆಯಿಲ್ ಸೀಲ್ ಹೋಗಿರೋದು, ಇದು ಹೊಸ ತಂದಿರೋದು ಆಯಿಲ್ ಸೀಲ್ನ. ಅದ್ರ ಜೊತೆಗೇನೆ ಮಣ್ಣೆಲ್ಲ ಒಳಗಡೆ ಹೋಗಿ ಡಸ್ಟ್ ಕವರ್ ಎಲ್ಲ ಸೌದೋಗಿತ್ತು ಅಂತ ಹೇಳಿ ಹೊಸದು ಡಸ್ಟ್ ಕವರ್ ತಂದ್ರು. ಆಯಿಲ್ ಸೀಲ್ ಹಾಕೋದಕ್ಕೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇವಾಗ ಗೇರ್ ಬಾಕ್ಸ್ ಕಡೆ ಸ್ವಲ್ಪ ಡೀಸೆಲ್ ವಾಶ್ ಮಾಡಿದ್ರು. ಇವಾಗ ಫಿಟ್ ಮಾಡ್ತಾ ಇದ್ದಾರೆ ಒಳಗಡೆ ಎಲ್ಲ. ಅದು ಡೀಸೆಲ್ ವಾಶ್ ಮಾಡಿದ್ದು, ನೀಟಾಗೆಲ್ಲ ಮಣ್ಣಿತ್ತು ಅಂತೇಳಿ ನೀಟಾಗಿ ಕ್ಲೀನ್ ಮಾಡಿದ್ರು. ಇವಾಗ ಗೇರ್ ಬಾಕ್ಸ್ ಎಲ್ಲ ಫಿಟ್ ಮಾಡ್ಕೊಂಡು ಬೇರಿಂಗ್ ಎಲ್ಲ ಫಿಟ್ ಮಾಡಾದ್ಮೇಲೆ ಆಯಿಲ್ ಸೀಲ್ ಹಾಕಿದ್ರು, ಡಸ್ಟ್ ಕವರ್ ಹಾಕ್ಬೇಕು ಇವಾಗ. ಸೈಡ್ ಗೇರ್ ಬಾಕ್ಸಿಂದು ಶಾಫ್ಟ್ ಇದು. ಸೈಡ್ ಗೇರ್ ಬಾಕ್ಸಿಂದು ಕ್ಯಾಪ್ ಕೊರ್ಸೋದಕ್ಕೆ ಕೆಳಗಡೆ ಎರಡು ಹೋಲ್ಗಳು ಸೌದೋಗಿದ್ದು, ಅದಕ್ಕೆ ಕಟ್ ಪೀಸ್ ಕೊಡಿಸ್ತಾ ಇದ್ದೀವಿ. ಸೈಡಿಗೆ ಕಟ್ ಪೀಸ್ನ ವೆಲ್ಡಿಂಗ್ ಮಾಡ್ತಾ ಇದ್ರು. ಇವಾಗ ತಾನೇ ಹೊಸ್ದಾಗಿ ಆಯಿಲ್ ಸೀಲ್ ಹಾಕಿರೋದು ಮೆಲ್ಟ್ ಆಗಬಾರ್ದು ಅಂತ ಹೇಳಿ ನಮ್ಮ ಅಪ್ಪಾಜಿ ನೀರು ಹಾಕ್ತಾ ಇದ್ರು, ಒಳಗಡೆ ಏನಕ್ಕೂ ಡ್ಯಾಮೇಜ್ ಆಗಬಾರ್ದು ಅಂತ ಹೇಳಿ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಸೈಡ್ ಗೇರ್ ಬಾಕ್ಸ್ ಶಾಫ್ಟ್ ಇದು. ಇದು ಮೂರು ಬರುತ್ತೆ ಶಾಫ್ಟ್ಗಳು ಗೇರ್ ಬಾಕ್ಸಿಂದು. ಅಲ್ಲಿ ಇವಾಗ ಕೂರಿಸ್ತಾ ಇದ್ರೆ ಅದ್ರೊಳಗಡೆ ಬೇರಿಂಗ್ ಬರುತ್ತೆ. ಫಸ್ಟು ಎಲ್ಲದಕ್ಕೂ ಬೇರಿಂಗ್ ಬರುತ್ತೆ. ಬೇರಿಂಗ್ ಕೂರ್ಸಾದ್ಮೇಲೆ ಇದನ್ನು ಶಾಫ್ಟ್ ಕೂರಿಸ್ಬೇಕು. ನೋಡ್ರಿ ಯಾವ ಥರ ಎಳಿಸ್ತಾ ಇದ್ದಾರೆ ಅಂತ ರೋಟ್ರನ್ನ ಆಟೋದಿಂದ. ಆಟೋನೇ ಮೇಲ್ಗಡೆ ಹೇಳ್ತಾ ಇದೆ. ಇದು ಟ್ರ್ಯಾಕ್ಟ್ರು ಕ್ರೈನು, ಇದರಲ್ಲಿ ಲೈಟ್ ಕಂಬ ಎತ್ತಕ್ಕೆಲ್ಲ ಯೂಸ್ ಮಾಡ್ತಾರೆ. ನೋಡಬಹುದು, ಸ್ವಲ್ಪ ರಿಸ್ಕಿನೇ ಇಳಿಸೋದು.
ಫೈನಲ್ ಆಗಿ ಆಯಿಲ್ ಸೀಲು, ಡಸ್ಟ್ ಕವರು, ಶಾಫ್ಟ್ಗಳೆಲ್ಲ ಫಿಟ್ ಮಾಡಿದ್ದಾಯಿತು. ಮತ್ತು ಇದು ಹೊರಗಡೆ ಬಿಚ್ಚಿಟ್ಟಿದ್ರಲ್ಲ, ಇದನ್ನು ಕೂಡ ಫಿಟ್ ಮಾಡ್ತಾ ಇದ್ದಾರೆ ಇವಾಗ. ಅಂದರೆ ನೆಟ್ಗಳು ಬಾಕಿ ಇದೆ ಹಾಕೋದು, ಅದಕ್ಕೋಸ್ಕರ ಆರಲ್ಲಿ ಸ್ವಲ್ಪ ಎತ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹಾಕ್ತಾ ಇದ್ದಾರೆ. ಇದೆಲ್ಲ ಫಿಟ್ ಮಾಡಿದರೆ ಫೈನಲ್ ಆಗಿ ಆಗುತ್ತೆ. ಫೈನಲ್ ಆಗಿ ಪೂರ್ತಿ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಇಲ್ಲಿ ಕೆಳಗಡೆ ನೋಡ್ಬೋದು, ಡಸ್ಟ್ ಕವರು ಮತ್ತು ಆಯಿಲ್ ಸೀಲ್ ಅಲ್ಲಿಗೆ ಹಾಕಿರೋದು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.